ಆತ್ಮೀಯರೇ, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಬೀರ್ಬಳ್ಳಿಯ ಸಮಾಜ ಸೇವಕರಾದ ಶ್ರೀಯುತ ಸುನೀಲ್ ಅವರು ನನಗೆ ಒಂದೆರಡು ಮೂರು ವರ್ಷದ ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಇವರು ಈಗೊಂದು ಐದಾರು ವರ್ಷಗಳಿಂದ ತನ್ನೂರಿನ ಬೀರ್ವಳ್ಳಿಯ ಸರ್ಕಾರಿ ಶಾಲೆಗೆ, ತಾನು ಆಡಿದ ಅಂಗಳಕ್ಕೆ, ತಾನು ಓದಿದ ಶಾಲೆಗೆ ವಿದ್ಯಾರ್ಥಿಗಳಿಗೆ ತಮ್ಮ ಕೈಲಾದಷ್ಟು ಸೇವೆಯನ್ನು, ತಮ್ಮ ಸಂಪಾದನೆಯ ಒಂದು ತಿಂಗಳು ಆದಾಯವನ್ನು ತನ್ನೂರಿನ ಹಿತಚಿಂತಕರಿಗೆ ಸೇವೆ ಮಾಡ್ತಾ ಬರ್ತಾ ಇದ್ದಾರೆ. ಹಾಗೆ ತನ್ನೂರಿನೊಂದು ಗ್ರಂಥಾಲಯ ಇರಬೇಕು ಅಂತ ಅದಕ್ಕೂ ಕೂಡ ಜಾಗವನ್ನು ಪಡೆದು ಈಗ ಅದನ್ನು ಕಟ್ಟಡ ಕಟ್ಟಿ ತನ್ನೂರಿನ ವಿದ್ಯಾರ್ಥಿಗಳಿಗೆ ಒಂದು ಗ್ರಂಥಾಲಯವನ್ನು ಕೂಡ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈಗ ಇವರೇ ಕಟ್ಟಿಸಿರುವಂತಹ ಇವರ ತಾತ ಅಜ್ಜಿ ಹೆಸರಲ್ಲಿರುವ ಚೌಲ್ಟ್ರಿ ಕೆ ಆರ್ ಪೇಟೆಯಿಂದ ಸುಮಾರು ಒಂದು ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ಇರುವಂತಹ ಬೀರ್ವಳ್ಳಿಯ ಸಮೀಪದಲ್ಲಿರುವಂತಹ ಚೌಲ್ಟ್ರಿಯನ್ನ ಯೋಧರಿಗೆ ಮತ್ತೆ ರೈತರ ಮಕ್ಕಳಿಗಳಿಗೆ, ಅಂದರೆ ಯೋಧರಿಗೆ ಸಂಪೂರ್ಣವಾಗಿ ಉಚಿತ, ಒಂದು ರೂಪಾಯಿ ದುಡ್ಡಿಲ್ಲ. ಆದರೆ ಬಡ ರೈತರ ಮಕ್ಕಳುಗಳ ಮದುವೆ ಆದರೆ ಕೇವಲ ಹತ್ತು ಸಾವಿರ ರೂಪಾಯಿಯನ್ನ ಈ ಚೌಲ್ಟ್ರಿಗೆ ಮಾಡ್ತಾ ಇದ್ದಾರೆ. ಬೇರೆ ಮದುವೆಗಳಿಗೆ ಐವತ್ತು ಅರವತ್ತು ಎಪ್ಪತ್ತು ಸಾವಿರ ತೊಗೊಂಡ್ರೆ ಇವತ್ತು ರೈತರ ಗಂಡು ಮಕ್ಕಳುಗಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಆ ರೀತಿ ಏನಾದರೂ ರೈತರ ಮಕ್ಕಳುಗಳಿಗೆ ಈ ಚೌಲ್ಟ್ರಿಯಲ್ಲಿ ಮದುವೆ ಮಾಡೋದಾದರೆ ಉಚಿತವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸುನೀಲ್ ಸರ್, ನಮಸ್ಕಾರ.
ನಮಸ್ತೆ.
ನಿಮಗೆ ನೀವು ಓದಿದ್ದಿಲ್ಲ ನಿಮ್ಮ ಊರಿನ ಮಿಡ್ಲಿ ಸ್ಕೂಲ್ನಲ್ಲಿ, ನಂತರ ಹೈಸ್ಕೂಲನ್ನು ಗ್ರಾಮ ಭಾರತಿಯಲ್ಲಿ ಮಾಡಿದ್ರಿ ಅಂದ್ರಿ. ಬಿ ಎನ್ನ ಎಲ್ಲ ಓದಿದ್ರಿ ಸರ್?
ಬಿ ನನ್ನ ಬಿ ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನು ಬೆಂಗಳೂರಲ್ಲಿ ಮಾಡಿದೆ, ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ.
ಉದ್ಯೋಗಕ್ಕೆ ಎಲ್ಲಿ ಎಲ್ಲಿ ಉದ್ಯೋಗ ಮಾಡ್ತಾ ಇದ್ದೀರಾ?
ನಂದು ಇಂಜಿನಿಯರಿಂಗ್ ಮುಗಿದ ತಕ್ಷಣ ನನಗೆ ಸುಮಾರು ಒಂದು ವರ್ಷ ಎರಡು ವರ್ಷ ಜಾಬೇ ಸಿಗಲಿಲ್ಲ ಸರ್. ಅದಾದ ನಂತರ ನಾನು ನನ್ನ ವೃತ್ತಿಯನ್ನು ಐದು ಸಾವಿರ ರೂಪಾಯಿಯಿಂದ ಸ್ಟಾರ್ಟ್ ಮಾಡಿದೆ. ಮೈಸೂರಿನ ತ್ರಿವೇಣಿ ಕಂಪ್ನಿಯಲ್ಲಿ ನನ್ನ ವೃತ್ತಿ ಆರಂಭ ಆಗಿದ್ದು, ಅಲ್ಲಿಂದ ನನ್ನ ಅನುಭವಕ್ಕೆ ತಕ್ಕಂತೆ ನನ್ನ ವೇತನವೂ ಕೂಡ ಹೆಚ್ಚುತ್ತಾ ಹೋಯಿತು. ನನಗೆ ಚಿಕ್ಕ ವಯಸ್ಸಿಂದ ಒಂದು ದೊಡ್ಡ ಆಸೆ ಇತ್ತು, ನಮ್ಮ ತಾತ ಅಜ್ಜಿ ಹೆಸರಲ್ಲಿ ನಮ್ಮ ಬೀರುವಳ್ಳಿ ಗ್ರಾಮದಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಬೇಕು, ಇಲ್ಲಿ ಒಂದು ಮಂಗಳ ಕಾರ್ಯಗಳು ಆಗಬೇಕು ಅಂತೇಳಿ ನನಗೆ ಒಂದು ಹತ್ತು ವರ್ಷದಿಂದ ಒಂದು ದೊಡ್ಡ ಆಸೆ ಇತ್ತು. ಹಾಗಾಗಿ ನಮ್ಮ ತಾತ ಅಜ್ಜಿ ನೆನಪಾಗಿ ಒಂದು ಕಲ್ಯಾಣ ಮಂಟಪವನ್ನು ನಮ್ಮ ಗ್ರಾಮದಲ್ಲಿ ಮಾಡಿದ್ದೀನಿ. ಇಲ್ಲಿನ ಸುತ್ತಮುತ್ತಲಿನ ಜನಕ್ಕೋಸ್ಕರ ಅನುಕೂಲ ಆಗಲಿ ಅಂತೇಳಿ ನಾನು ಈ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದೀನಿ. ಇದರ ಉದ್ದೇಶ ಇಷ್ಟೇ, ನಾನು ಕಳೆದ ಒಂದು ವರ್ಷದಿಂದ ನಮ್ಮ ಚೌಟ್ರಿಯಲ್ಲಿ ಆಗು ಹೋಗುಗಳನ್ನು ನೋಡಿರೋದ್ರಿಂದ ನಾನು ಇಲ್ಲಿನ ರೈತರ ಮಕ್ಕಳುಗಳಿಗೆ ಹೆಚ್ಚು ಇವತ್ತು ಹೆಣ್ಣುಗಳನ್ನು ಯಾರೂ ಕೊಡ್ತಾ ಇಲ್ಲ. ಅದನ್ನು ನಾನು ಇಲ್ಲಿ ಮನವರಿ
ಅಲ್ಲ, ಮೊದಲು ನಿಮ್ಗೆ ಗೊತ್ತಿದ್ದಂಗೆ ಈಗ ಒಂದು ಹದಿನೈದು ವರ್ಷದ ಹಿಂದೆ ಕೊಡ್ತಾ ಇದ್ರಲ್ಲ,
ಮುಂಚೆ ಎಲ್ಲ ತುಂಬ ಡಿಮ್ಯಾಂಡ್ ಇತ್ತು, ಈಗ ವಾತಾವರಣ ಚೇಂಜ್ ಆಗಿದೆ. ಹಾಗಾಗಿ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಜನರಿಗೆ ಇವತ್ತಿಂದ ಮುಂದಿನ ಒಂದು ವರ್ಷದವರೆಗೆ ರೈತರು ಮಕ್ಕಳುಗಳಿಗೆ ಯಾರೇ ಹೆಣ್ಣು ಕೊಟ್ಟರು, ರೈತರುಗಳಿಗೆ ಯಾರೇ ಹೆಣ್ಣು ಕೊಟ್ಟರು ಒಂದು ವರ್ಷದವರೆಗೆ ನಮ್ಮ ಚೌಟ್ರಿಯಲ್ಲಿ ನಾವು ತಗೊಳ್ಳುವಂಥದ್ದು ಕೇವಲ ಹತ್ತು ಸಾವಿರ ಬಾಡಿಗೆ.
ಆ ಹತ್ತು ಸಾವಿರ ಅಂದರೆ ಇಲ್ಲಿ ಖರ್ಚು ವೆಚ್ಚ, ಕರೆಂಟ್ ಬಿಲ್ಲು, ಚೇರ್ಗಳು, ಇವುಗಳ ಖರ್ಚು ವೆಚ್ಚಕ್ಕೆ ಮಾತ್ರ. ಉಳಿದಂತೆ ನೀವು ಡೆಕೋರೇಷನ್ ಮಾಡ್ಕೊಳ್ತೀವಿ ಅಂದರೆ ಅದೆಲ್ಲ ನಿಮಗೆ
ಸರ್ ಅದು ಕಟ್ ಮಾಡಿಬಿಡಿ ಸರ್, ಇಲ್ಲ ಬಾಡಿಗೆ ಹತ್ತು ಸಾವಿರ, ಇನ್ನು ಮಿಕ್ಕಿದ್ದು ಅದು ಖರ್ಚು ವೆಚ್ಚ ಮಾಡ್ಕೊಳ್ಳಿ.
ಬಾಡಿಗೆ ಮಾತ್ರ ಬರೀ ಹತ್ತು ಸಾವಿರ ರೂಪಾಯಿ, ಇನ್ನು ಬೇರೆ ಖರ್ಚು ವೆಚ್ಚಗಳನ್ನ ನೀವೇ ಸ್ವತಃ ಮಾಡ್ಕೋಬಹುದು.
ಅದು ಕಟ್ ಮಾಡಿಬಿಡಿ ಅದು.
ಇರಲಿ. ಹಾಗಾದರೆ ನೀವು ಯೋಧರಿಗೆ ಯಾಕೆ ನಿಮ್ಮ ಜೀವನ ಪರ್ಯಂತ ನಾವು ಈ ಚೌಟ್ರಿಯಲ್ಲಿ ಫ್ರೀ ಕೊಡ್ತೀನಿ ಅಂತ ಇದ್ದೀರಿ?
ಸರ್, ನಿಸ್ವಾರ್ಥವಾಗಿ ನಮ್ಮ ದೇಶದಲ್ಲಿ ಸೇವೆಯನ್ನು ಮಾಡ್ತಿರುವಂಥದ್ದು ಎರಡೇ ಎರಡು, ಒಂದು ಯೋಧರು, ಇನ್ನೊಂದು ರೈತರು. ಇದನ್ನು ನಾನು ಅರ್ತಿರೋದ್ರಿಂದ ಯೋಧರಿಗೆ ಮತ್ತು ರೈತರಿಗೆ ನಾನು ಏನಾದರೂ ಒಂದು ನನ್ನ ಕೈಲಾದಂಥ ಕೊಡುಗೆ ಕೊಡಬೇಕು ಅಂತೇಳಿ ಈ ನಿರ್ಧಾರಕ್ಕೆ ಬಂದಿದ್ದೀನಿ. ಹುಟ್ಟಿರೋ ಊರಿಗೆ, ಓದಿರೋ ಸ್ಕೂಲ್ಗೆ ಏನಾದರೂ ಒಂದು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಯಾವಾಗಲೂ ಮಿಡಿತಾ ಇರುತ್ತೆ. ಅದನ್ನು ನಾನು ಉದ್ದೇಶ ಇಟ್ಕೊಂಡು ಚೌಟ್ರಿ ಮಾಡಿದ್ದೀನಿ. ಇದು ಮನಿ ಮೈಂಡೆಡ್ ಮೈಂಡ್ಸೆಟ್ಟಲ್ಲಿ ಮಾಡಿಲ್ಲ, ಸರ್ವೀಸ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನಾನು ಕಲ್ಯಾಣ ಮಂಟಪ ಮಾಡಿದ್ದೀನಿ.
ಆಮೇಲೆ ಯಾವುದಾದ್ರು ರಾಜಕೀಯಕ್ಕೆ ನಿಲ್ಲಬೇಕು ಅಂತ ಏನಾದ್ರು ಆಸೆ ಇದೆಯಾ?
ಇಲ್ಲ ಸರ್, ಅಂಥ ಆಸೆಗಳು ಈಗೇನು ನಮಗಿಲ್ಲ. ಏನಂತಂದರೆ ಈಗ ನಾವು ಮಾಡ್ತಿರೋ ಕೆಲಸದಲ್ಲೇ ನಮಗೆ ನೂರಕ್ಕೆ ನೂರಷ್ಟು ನಮ್ಮ ಮನಸ್ಸಿಗೆ ತೃಪ್ತಿ ಇದೆ. ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಆಸೆ.
ಆತ್ಮೀಯರೇ, ಇವತ್ತು ಒಂದಷ್ಟು ಮನಸ್ಥಿತಿಗಳು ಸೇವೆಯನ್ನು ಮಾಡಬೇಕು, ತಾವು ಹೆಸರನ್ನ ಗಳಿಸ್ಬೇಕು, ರಾಜಕೀಯ ಗಳಿಸ್ಬೇಕು ಅಂತ ಇದೆ. ಆದರೆ ಒಂದು ಸುಮಾರು ಆರೇಳು ವರ್ಷಗಳಿಂದ ತಮ್ಮ ಸೇವೆಯನ್ನು ಗೌಣವಾಗಿ ಇಟ್ಕೊಂಡು ಇವತ್ತು ಅಂಥವರು ಊರಿನಲ್ಲಿ ಬೆರಳೆಣಿಕೆ ಎಷ್ಟು ಜನ ಸಿಗ್ತಾರೆ. ಈಗ ನಮ್ಮ ಕತ್ರಘಟ್ಟ ಶಿವಕುಮಾರ್ ಸರ್ ಒಂದೂವರೆ ಕೋಟಿ ಖರ್ಚು ಮಾಡಿ ಸರ್ಕಾರಿ ಶಾಲೆಯನ್ನು ಕಟ್ಟಿಸಿದ್ದಾರೆ. ಹಾಗೆ ತಾಲೂಕಿನಲ್ಲಿ ಒಂದು ನಾಲ್ಕೈದು ಜನ ಭಾಳಷ್ಟು ಸೇವೆ ಮಾಡೋರು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಯಾವುದೇ ಸ್ವಾರ್ಥ ಇಲ್ಲದೆ ಸೇವೆ ಮಾಡೋರು ಬಹಳ ವಿರಳ, ಬಹಳ ಅಪರೂಪ ಅಂತ ಮಾತ್ರ ಹೇಳ್ತೇವೆ. ನನಗೆ ಭಾಳ ಖುಷಿ ಆಯಿತು ನಿಮ್ಮನ್ನು ಭೇಟಿಯಾಗಿದ್ದು ಸುನೀಲ್ ಅವರೇ. ಸುಮಾರು ಎರಡು ಮೂರು ವರ್ಷದಿಂದ ನಿಮ್ಮ ಭೇಟಿಯಾಗಿ ನಿಮ್ಮ ಅಂತರಾಳವನ್ನು ತಿಳಿಸ್ಬೇಕು ಜನರಿಗೆ ಅನ್ನೋದೇ ಒಂದು ಕನಸಾಗಿತ್ತು. ನೀವು ಕೊರೋನಾ ಟೈಮಲ್ಲಿ ಕೂಡ ಸುಮಾರು ಒಂದು ಮೂವತ್ತೈದು ಕುಟುಂಬಗಳಿಗೆ ಒಂದು ತಿಂಗಳ ಕಾಲ ಆಹಾರವನ್ನು ಕೊಟ್ರಿ ಅಂತ ಕೂಡ ಕೇಳಿದೆ.
ಹೌದು, ಬಳ್ಳಾರಿಯಿಂದ ವಲಸೆ ಬಂದಂಥ ಕಬ್ಬು ಕಟಾವು ಮಾಡುವಂಥ ಜನರಿಗೆ ಕರೋನಾ ಟೈಮಲ್ಲಿ ಫುಡ್ ಕಿಟ್ಟನ್ನು ಕೊಟ್ಟಿದ್ದೆ. ಫ್ಯಾಕ್ಟ್ರಿ ಎಲ್ಲ ಸರ್, ನಮ್ಮ ತಂದೆ ಆಸ್ತಿ ಒಟ್ಟು ಎಲ್ಲ ಸೇರಿ ಒಂದು ನಾಲ್ಕರಿಂದ ಐದು ಎಕರೆ ಇದೆ ಸರ್.
ನಿಮ್ಮ ತಂದೆ ಆಸ್ತಿ ಎಷ್ಟಿದೆ? ನಾಲ್ಕು ಎಕರೆಯ ಸಾಮಾನ್ಯ ಬಡ ರೈತನ ಮಗನಾಗಿ ಹುಟ್ಟಿ ತಮ್ಮ ಸಂಪಾದನೆಯಿಂದ ತನ್ನ ಊರಿಗೆ ಒಂದು ತಿಂಗಳ ವೇತನವನ್ನು ತಾನು ಓದಿದ ಶಾಲೆಗೆ ಮತ್ತು ಗ್ರಂಥಾಲಯಕ್ಕೆ ಪ್ರತಿ ವರ್ಷ ಕೊಡ್ತಾ ಬರ್ತಾ ಇದ್ದಾರೆ. ಅದಲ್ಲದೆ ಈ ಚೌಲ್ಟ್ರಿಯನ್ನು ಕೂಡ ವೀರ ಯೋಧರಿಗೆ ಹಾಗೆ ಬಡ ರೈತರ ಮಕ್ಕಳುಗಳಿಗೆ ಕಲ್ಯಾಣ ಮಾಡಲಿ ಅಂತ ಅಂದ್ಬಿಟ್ಟು ಉಚಿತವಾಗಿ ಕೊಡುವ ಒಂದು ವ್ಯವಸ್ಥೆ ಇದೆ. ನಿಜವಾಗ್ಲೂ ಇದನ್ನು ಬಳಸ್ಕೊಳ್ಳಿ. ಇಂಥ ಸೇವಕರು ನಿಮ್ಮೂರಿನಲ್ಲಿ ಏನಾರು ಇದ್ದರೆ ತಿಳಿಸಿ, ಅವರನ್ನು ಕೂಡ ನಾವು ಇಂಥ ಸೇವೆ ಮಾಡೋರನ್ನ ಗುರುತಿಸೋಣ, ಅವರನ್ನು ನಾವೊಂದು ಸಣ್ಣ ಸಂದರ್ಶನವನ್ನು ಮಾಡ್ತಾ ಹೋಗೋಣ. ಭಾಳ ಸಂತೋಷ ಆಗುತ್ತೆ ನಿಜವಾಗ್ಲೂ ಇಂಥ ಒಂದು ಸೇವೆಯನ್ನು ಕೇವಲ ಇನ್ನೂ ಒಂದು ಮೂವತ್ತೊಂದು ಮೂವತ್ತೆರಡು ವರ್ಷದ ಯುವಕ ಏನಾದರೂ ಮಾಡಿ ತಾನೂ ಬೆಳೆದು <clears throat> ತನ್ನೂರಿನವರನ್ನು ಕೂಡ ಬೆಳೆಸಬೇಕು ಅನ್ನುವ ಮನಸ್ಥಿತಿ ಇದೆಯಲ್ಲ, ಯಾವುದೇ ನಿಸ್ವಾರ್ಥವಿಲ್ಲದೆ ನೀವು ಮಾಡ್ತಾ ಇರೋ ಈ ಕೆಲಸ ತುಂಬ ಶ್ಲಾಘನೀಯ ಕೂಡ. ಧನ್ಯವಾದಗಳು.
ಧನ್ಯವಾದಗಳು ಸರ್. ನೀವು ಬಂದ್ರಿ, ನಮ್ಮ ಊರಿನ ಇತಿಹಾಸವನ್ನು ನಮಗಿಂತ ಹೆಚ್ಚಾಗಿ ಆಳವಾಗಿ ನೀವು ತಿಳಿದಿದ್ದೀರಾ, ಅದನ್ನು ಇವತ್ತು ನೀವು ವ್ಯಕ್ತಪಡಿಸಿದ್ದೀರಾ. ನನಗೆ ನೀವು ಹೇಳಿದ್ದಂಥ ಪ್ರತಿಯೊಂದು ಮಾತುಗಳಲ್ಲೂ ಒಂದು ಶಕ್ತಿ ಇತ್ತು, ಅದರ ಬಗ್ಗೆ ಒಂದು ಜ್ಞಾನ ಇತ್ತು. ನನಗೆ ತುಂಬ ಖುಷಿಯಾಗಿದೆ. ನಿಮ್ಮಂಥವರಿಂದನೇ ನಮಗೆ ಇದು ಸ್ಫೂರ್ತಿ ಸಿಕ್ಕಿರೋದು. ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ, ನಮಸ್ಕಾರ.
ನಮಸ್ತೆ.